ಯಾರು ಕನ್ಯಿ ಅನೇಕ ಕಾರ್ಯಕ್ರಮಗಳಿಂದ ಅವರು ಯಶಸ್ವಿಯಾಗಿ ಎಲ್ಲ ಗಣ್ಯ ಮಾನ್ಯರೇ ಮತ್ತು ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಲ್ಲಿ ಆಯೋಜನೆ ಮಾಡಿದಂತ

ಇನ್ನಷ್ಟು ಕಾರ್ಯಕ್ರಮಗಳು ತಮ್ಮ ಈ ಅಧಿಕಾರ ವತಿಯಲ್ಲಿ ಬರ್ದೆ ತಾವು ಮೊನ್ನೆ ಯಾರು ಎಲ್ಲಿ ಕಟ್ಟಾಗಿ ಯಶಸ್ವಿಯಾಗಿ ಎಲ್ಲ ಗಣ್ಯ ಮಾಂದ್ಯ ಮತ್ತು ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಲ್ಲಿ ಆಯೋಜನೆ ಮಾಡಿದಂತ

ಇದೀಗ ನಮ್ಮೆಲ್ಲರ ನಾನದೇ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಜನಪ್ರಿಯ ನಾಯಕರು ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ತೊಯಲು ಮಾಡಿಸುವುದರ ಮೂಲಕ ಸಮುದಾಯದ ೇಶ್ ಅವರು ಕೂಡ ಬೆಳ್ಳು ಬಾರಿಸುವುದಕ್ಕ ಮೂಲಕ ಈ ಕಾರ್ಯಕ್ರಮದಲ್ಲಿ ಹೇಳಿಕೆಯನ್ನು ಎಸ್ ಕೆ ಪಾಟಿಸ್ತಾನಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಭಜನ ಮಹೋತ್ಸವದ ಸ್ಮರಣ ಸಂಚಿಕೆಯ ಬಿಡುಗಡೆ ಹಾಗೂ ಗಣಕೋತ್ಸವ ಹಾಗೂ ಸಂಘಚಿರಿ ಶ್ರೀ ಮತಿಯಪ್ಪ ಹೆಬ್ಸೂರವರ ಸಮಾಜಮುಖಿ ಅಭಿನಂದನಾ ದರ್ಶನದೊಂದಿಗೆ ಅವತ್ತಿನಿಂದ ಇವತ್ತಿನವರೆಗೆ ಗದಗ ಬೆಟಗಲ್ಲಿ ಈ ಸುತ್ತ ಲೋಣ ಈ ಸುತ್ತ ಇರುವಂತಹ ಎಲ್ಲ ಕುರುಬ ಸಮುದಾಯ ಜೊತೆಗೂಡಿಸಿಕೊಂಡು ಈ ಒಂದು ಕುರುಬ ಸಂಘಟನೆಯನ್ನ ಕಲಿಷ್ಠಪಡಿಸೋದ್ರಲ್ಲಿ ಅವರ ಪಾತ್ರ ಬಹಳ ದೊಡ್ಡದಾಗಿದೆ ಸಮಾಜದ ಅವರ ಕೊಡೋದಕ್ಕೆ ಬಂದಾಗ ಸೈಟ್ ನನಗೆ ಕೊಡಬೇಡಿ ಕುರುಬ ಸಮಾಜಕ್ಕೆ ಒಂದು ಆಸ್ತಿ ಮಾಡಬೇಕು ಹಾಗೆ ಒಂದು ಎಕರೆ ಜಾಗವನ್ನ ಕೊಡಿಸೋದ್ರ ಮೂಲಕ ಇವತ್ತು ನಾವು ಕೂಡಿರುವಂತಹ ಜಾಗ ಈ ಸಮುದಾಯಕ್ಕೆ ಸಿಗೋದಕ್ಕೆ ಕೂಡ ಅಡಿಗಲ್ಲು ಸಮಾರಂಭವನ್ನು ನೆರವೇರಿಸಿಕೊಟ್ಟವರು ನಮ್ಮ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಮತ್ತು ಈ ಕನಕ ಭವನದ ಇದೀಗ ಪ್ರಾರ್ಥನೆಯನ್ನ ನಾವು ಮುಗಿಸಿದ್ದಾರೆ ಈಗ ಸ್ವಾಗತ ಭಾಷಣವನ್ನ ಈ ಕಾರ್ಯಕ್ರಮಕ್ಕೆ ಈ ಒಂದು ಸಮಾಜದ ಐವತ್ತನೇ ವರ್ಷದ ಕಾರ್ಯಕ್ರಮದಲ್ಲಿ ಕೂಡ ಅವರು ಭಾಗವಹಿಸಬೇಕು ಅನ್ನುವಂತ ಕನಸು ಮತ್ತು ಆಸೆಯನ್ನ ನಾವ್ ಇಟ್ಕೊಳ್ತಾ ಒಂದು ಉದ್ಘಾಟನೆಯನ್ನ ಈ ಕಾರ್ಯಕ್ರಮದ ಒಂದು ಸವಿ ನೆನಪಿಗೆ ಭಾಗವಹಿಸಿದವರು ಕೂಡ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ನಾವು ಮತ್ತೊಂದು ಪ್ರಾರ್ಥ ಸ್ವಾಗತ ಸಮಿತಿಯ ಅಧ್ಯಕ್ಷರೂ ಶ್ರೀಮಾನ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ